ದೇವರಿಲ್ಲ, ಮನ ಬಿಟ್ಟು ಮಡಿಕಿಲ್ಲ, ನಿನ್ನೆ ನೀನೇ ತಿಳಿಯ ನಿನ್ನಲ್ಲಿ ಯಾರದು ಹಿರಿತಾರ. ಆಗ ನಿರಾಕಾರದಲ್ಲಿ ಹೋಗಿ ಬರುವ ಕೆಲಸದಲ್ಲಿ ಏ ಸೋಯವ ಸುಖಿ ಸದಾ ಸುಖಿ ಅಂತಾರವ ನನಗ.
ಹೌದ್ ಹೌದ್.
ನಿನ್ನ ಹೆಣ್ಣ ಧ್ಯೇಯ ಹಿಗ್ಗಿ ಕುಗ್ಗಿ ಹೋಗುದು ಮಣ್ಣಾಗ, ಬಡತನ ಶ್ರೀತಾನ ಭೂತ ದೈವದ ಸಂಸ್ಕಾರ ಇದ್ದಂಗ. ಕಾಯನಾಶೆಯಾಗೋ ಮೊದಲ ಜೀವಾತ್ಮ ಜಿಗಿದು ಹೋದ, ವೈರ ಮಿಕ್ಕಿ ಗೆಳತನ ಕಡಿತು ಕೇಳಬಲ್ಲವಾಗ. ವೈರ ಮಿಕ್ಕಿ ಗೆಳತನ ಕಡಿತು ಕೇಳಬಲ್ಲವಾಗ. ಮನದ ಇಟ್ಟು ಬೈಲಿಗೆ ಬೈಲೆ ಬೈಲಿನೊಳಗ ಏನೂ ಇಲ್ಲ. ಹೌದು, ಬೈಲಿಗೆ ಬೈಲ ಇದ್ದಾಗ ನೀನು ಅಲ್ಲಿಲ್ಲ. ಎಂತಿಂದವರು ಭವ ಸಾಗರದಾಗರ ನಿನಗ ತಿಳಿಯಿಲ್ಲ, ನೀ ಸನೆ ಸುದಕ್ಕೆ ತಗೊಂಡಿಲ್ಲ, ನಿನಗ ಗುರುತಿಲ್ಲ. ಕಣ್ಣ ಬಿಟ್ಟ ದೇವರಿಲ್ಲ, ಮನ ಬಿಟ್ಟು ಬದುಕೇ ಇಲ್ಲ, ನಿನ್ನೆ ನೀನೇ ತಿಳಿಯ ನಿನ್ನಲ್ಲಿ ಯಾರದು ಹಿರಿತಾರ. ನೀತಿವಂತರಾಗರೆಂತ ಬರ ಮಂದಿಗೆ ಹೇಳುವುದಾಯಿತ, ಕರೆಯ ಹೇಳುವುದಾಯಿ. ನಿನ್ನ ಅಗಲಾದ ಕಪ್ಪಿ ಬೀದೀತ, ಕಪ್ಪಿ ಬೀದೀತ. ಅಂದಿ ವಾಡೀಶನಲ್ಲಿ ತ್ರಿಕಾಲ ಸೇವೆ ಮಾಡು, ಸೇವೆ ಮಾಡು. ಮಂದಿ ಚರಣ ಸನ್ನಿಧಾನದಲ್ಲಿ ಜನ್ಮ ಮಾಡಿಕೋರ ಸ್ವಾರ್ಥ.
ಪರಮ ಗುರುವ ಮಲ್ಲಿನಾಥನ ಶರಣ ಸನ್ನಿಧಾನದಲ್ಲಿ ಏ ತರುಣ ವಿಷ ದುಡುದು ಮಾಡ ಮುಕ್ತಿ ಸಾಧನ. ಮಾಯದ ಪರದಿ ಹರದ್ರ ಇಲ್ಲಿಲ್ಲಂದ ಯಾವ ಬಾಧನ, ಮಾಯದ ಪರದಿ ಹರದ್ರ ಇಲ್ಲಿಲ್ಲಂದ ಯಾವ ಬಾಧನ. ತನ್ನ ಬಿಟ್ಟ ದೇವರಿಲ್ಲ, ಮನ ಬಿಟ್ಟು ಮಡಿಕೆ ಇಲ್ಲ, ನಿನ್ನೆ ನೀನೇ ತಿಳಿಯ ನಿನ್ನಲ್ಲಿ ಯಾರದು ಹಿರಿತಾನ. ಪರವರ ಇಲ್ಲಿಗೆ ಬಂತು, ಮತ್ಯಾವ ವಿಷಯ ಉಳಿತು. ಎನ್ನ ಗಣಪತಿಗೆ ತಂದ ತಮ್ಮ ಹೊಗಶರಾತ್ಯಾಗ ಅಂದ್ರ ಎಲ್ಲ ಮೃಗ ಪ್ರಾಣಿಗಳು ಅದಾವು ಇವನೀಗ. ಇವ ಯಾಕ ಕುತ್ತ ಗುದನ್ಯಾಗ ಹೋಗು ಅಂತ ಇಲಿ ಮ್ಯಾಗ, ಗುರುನ್ಯಾಗ ಹೋಗು ಇಲಿಯಲ್ಲ, ಇಲಿಯಾದವ ಬ್ಯಾರೆ ತಂಗಿ ಕೌಚ ಗಂಧರ್ವ ಇದ್ದ ಹಿಂದಿನ ಕಾಲದಾಗ. ಕೌಚ ಗಂಧರ್ವ ಇವ ಇಲಿಯಾಗಿ ಕಾಲಾಗ ಬಂದ. ತಮ್ಮ ಶೋಭಿ ಋಷಿಗಳು ನೋಡತಾರ ಕ್ರೌಂಚ ಗಂಧರ್ವಗ. ಗುರುತಾಯಿ ಕಾಲಾಗ ಇಲಿಯಾಗಿ ಬಂದಾನಂದಾಗ ಮಗನೇ ಇಲಿ ಜನ್ಮ ಬರ್ಲಿ ಶಾಪ ಆಯ್ತು ಇವನೀಗ. ಶಾಪ ತಗೊಂಡು ಗಂಧರ್ವ ಗಣಪತಿ ಪಾದಕ ಬಂದ ಬಿದ್ದ. ಗಣಪತಿ ಆಶೀರ್ವಾದ ಮಾಡ ಕ್ರೌಂಚ ಗಂಧರ್ವಗ. ನಿನಗ ಇಲಿ ಜನ್ಮ ಬಂದ್ರ ನಾನೇ ವಾಹನ ಮಾಡ್ಕೋತೀನಿ. ಅದಕ್ಕೆ ನಮ್ಮ ಗಣಪತಿ ಸವಾರಿ ಮಾಡ್ದ ಕೇಳ ಇಲಿ ಮ್ಯಾಗ. ಹಿಂದಿನ ಕಾಲದಲ್ಲಿ ಕ್ರೌಂಚ ಗಂಧರ್ವ ಇದ್ದಾವಾಗ ತಂಗಿ ಗುರುಮ್ಯಾಗ ಹೋಗು ಇಲಿ ಅಲ್ಲಾವಾಗ. ಕೈಟಿಯ ಪತ್ರಿ ತಂದು ಪಾಲಕ್ಯಾಕ ಇಟ್ಟರ ಕೇಳು, ಯಾರ ಸಲುವಾಗಿ ಗಣಪತಿಯದ ಈಗ.
ದೇವರಾರರು ಸಮುದ್ರ ಮಥನ ಮಾಡುವಂತ ಕಾಲದಾಗ
ಏನಾಯ್ತ್ರಿ?
ತಮ್ಮ ಅಮೃತ ಚೆಲ್ಲಿತ್ತು ಈ ಕರಿಕಿಯ ಮ್ಯಾಗ.
ಹೌದ್.
ಮತ್ತ ಆನಿ ರುಂಡ ಹೊಡೆದಾಗ ಬಿತ್ತು ಕೇಳೋ ಇದ ಮ್ಯಾಗ. ಅದಕ್ಕೆ ಕೈಕಿಯ ಪತ್ರಿ ತಂಡ ಇಟ್ಟಾಯದರೀಗ. ಆನಿ ರುಂಡ ಭಗವಂತ ಹೊಡೆದಾಗ ಕರಿಕಿ ಮ್ಯಾಗೆ ಬಿತ್ತು, ಅಮೃತ ಸರಕೆ ಬಿದ್ದಿತು ಕರಿಕಿಯ ಮ್ಯಾಗ. ಕರಿಕಿ ಹೋಗಿ ಕರಿಕಿ ಪತ್ರಿ ಅಲಸಿ ಕೋತು ಇದು.
ಹೌದಲ್ರಿ.
ಇನ್ನ ಮತ್ತ ಯಾವ ವಿಷಯ ತಮ್ಮ ಉಳದದಾವಾಗ
ಹೌದ್.
ನಮ್ಮ ಗಣಪತಿ ಸೇವೆ ಯಾಕ ಮಾಡ್ತೀರಿ ಕೇಳ್ತಾಳ ನನಗ ಹುಚ್ಚಿ. ನಿಮ್ಮ ಗಣಪತಿ ಮೊದಲಿಂದಲೂ ಸತ್ತದಾವಾಗ. ಪಾರ್ವತಿ ಮಾಡಿದ ಗಣಪತಿಗೆ ಭಗವಂತ ಮೊದಲ ಹೊಡೆದು ಅಲಿರುಂಡ ಹಸದ ನಮ್ಮ ಗಣಪತಿಗ. ನಮ್ಮ ಗಣಪತಿ ಆದಾನ ಕೇಳುವಾಗ ನಿಮ್ಮ ಪಾರ್ವತಿ ಮಾಡಿದ ಗಣಪತಿಗೆ ಹೊಡೆದಾನವಾಗ
ಹೌದ್ ಹೌದ್.
ಮರಳಿ ನನ್ನ ಭಗವಂತ ಪ್ರಾಣ ಇವಾಗ ಪಡೆದಾನಂದಾಗ ತಂಗಿ ಗುಡಿ ನಿಂದು ಕಳಸ ನಂದು ಇಟಗೋ ತೆಲಿಯಾಗ. ನಮ್ಮ ಭಗವಂತ ನಮ್ಮ ಗಣಪತಿ ಪ್ರಾಣ ಪಡೆದಾನಂದ್ರ ನಿನ್ನ ಪಾರ್ವತಿ ಕೆಲಸ ಏನ ಐತಿ ಇದರಾಗ. ಮಂದಿ ಹೊಲ ಮಾಡಿದಾರ ಮನಿತನ ಹಿಂಗುವುದಿಲ್ಲ.
ಹೌದಂದಾರಿ.
ತಂಗಿ ಮಂದಿ ಹೊಲ ಯಾರು ಮಾಡ್ಯಾರ ಗುರುತಿಲ್ಲ ನಿನಗ.
ಹೌದ್.
ಈ ಶರೀರ ಎಂಬ ಮನಿರು ಮೊದಲೇ ಸುದ್ದಿಲ್ಲಿದರಾಗ ಇನ್ನ ಬಹಿರಂಗದೊಳಗಿನ ಮನೆಯ ಸುದ್ದಿ ಹೇಳ್ತೀನಿ ನಿನಾಗ. ಮನೆಯ ಒಳಗ ದೇವರಿಗೆ ನೀನು ನೆವನೇ ಕೊಡಬೇಕು ಆದ್ರ ಸಣ್ಣ ಸಣ್ಣ ಹೋಳಿಗೆ ತಂಗಿ ಮಾಡಕಿ ಮನಿಯಾಗ.
ದೇವರಿಗೆ ದೇವ್ರ ಕೊಡುದೈತಿ, ಬೆಲ್ಲ ಹಾಕ್ಲಿಕ್ಕೂ ನಡೀತೈತಿ ಎಂದು
ಹೌದ್.
ಈಕೆಯ ಸಣ್ಣ ಸಣ್ಣ ಬೆಲ್ಲ ಹಾಕ್ಲಾರೆ ಮಾಡಕಿ ಮನಿಯಾಗ.
ಹೌದ್.
ತಂದೆ ಮೊದಲೇ ಭಕ್ತಿ ಕೆಟ್ಟದ ನಿಂದು ಅಡಿಗೆ ಮನಿಯಾಗ, ಇನ್ನ ಈ ಹೋಳಿಗೆ ತಗೊಂಡ ಬಂದು ದೇವರ ಗುಡಿಯಾಗ. ಪೂಜಾರಿ ಅಂದ್ರ ಕೇಳೋ ತಮ್ಮ ನಮಗ ತಲೆ ಬೆರಿಕಿಯವ, ಇಡೀ ಊರ ಹೋಳಿಗೆ ರುಚಿ ಗುರುತ ಹೊಣಿಗ. ಬೆಲ್ಲ ಹಾಕಿದ ಹೋಳಿಗೆ ಇಟ್ಟುಕೊಂಡು ಬೆಲ್ಲ ಹಾಕ್ಲಾರ ಹೋಳಿಗೆಯ ಒಯ್ದು ಇವ ಮುಂಜಾನೆ ಒಯ್ದು ಒಗದ ನಾಯಿಗ. ನಿಂದು ಈ ಮನೆಯ ಮೊದಲ ಸುತ್ತ ಇಲ್ಲ ಎದರಾಗ, ಮುಂದ ಇದು ಶರೀರ ಎಂಬು ಮನಿದು ತಿಳುಕೋ ಹುಚ್ಚ ಮಂಗ. ಯಾರ ಗಂಟ ನಾನು ಹೊಡಿಲಿ, ಯಾರ ಮನಿ ನಾನು ಮುರಿಲಿ, ಯಾರ ಸೀಮಿ ಗಲ್ಲ ಕಿತಿಲಿ ಇದೇ ಮನಿಯಾಗ.